ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿನ ವಿಡಿಯೋದಲ್ಲಿ ನಮ್ಮ ಟ್ರೆಡಿಷನಲ್ ನಮ್ಮ ಹಿರಿಯರು ಮಾಡ್ತಿದ್ರಂಥ ಹುರುಳಿಕಾಳು ಬಸ್ಸಾರು ಮತ್ತು ಹುರುಳಿಕಾಳು ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಕ್ವಿಕ್ಕಾಗಿ. ಹುರುಳಿಕಾಳು ಎಷ್ಟು ಟೇಸ್ಟ್ ಅಂದರೆ ಹುರುಳಿಕಾಳು ಸಾಂಬಾರು ನಿಜವಾಗ್ಲೂ ಒಮ್ಮೆ ಮಾಡಿ ನೋಡಿ, ಇದು ತುಂಬ ಟೇಸ್ಟು ಮತ್ತು ಇದು ಆರಿದ ಮೇಲೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಹುರುಳಿಕಾಳು ಸ್ವಲ್ಪ ಕಡಲೆಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ನಾನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಹಂಗೆ ಬೇಯಿಸಿದರೆ ಇದು ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಕುಕ್ಕರಲ್ಲಿ ಕರೆಕ್ಟಾಗಿ ಒಂದು 3 ವಿಷಲ್ ಹಾಕ್ಸ್ಬೇಕು. 3 ವಿಷಲ್ ಹಾಕ್ಸಿದ್ರೆ ಕರೆಕ್ಟಾಗಿ ಹುರುಳಿಕಾಳು ಮತ್ತು ಕಡಲೆಕಾಳು ಎರಡೂ ಬೇಯುತ್ತೆ. ನೆಕ್ಸ್ಟು ಇವಾಗ ನಾನು 3 ವಿಷಲ್ ಹಾಕ್ಸಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ನಿಮ್ಮ ಕೈಯಲ್ಲಿ ಮುಟ್ಟು ನೋಡಿದರೆ ಗೊತ್ತಾಗುತ್ತೆ ಕಡಲೆಕಾಳು ಹುರುಳಿಕಾಳು ಎರಡೂ ಬೆಂದಿದೆ. ಇವಾಗ ನಾನಿಲ್ಲಿ ಇದು ಮಸಾಲೆ ರುಬ್ಲಿಕ್ಕೆ, ಖಾರ ರುಬ್ಲಿಕ್ಕೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ರುಬ್ಲಿಕ್ಕೆ. ಮತ್ತು ಇನ್ನು ಸ್ವಲ್ಪ ಹೆಚ್ಚಿಟ್ಟಿದ್ದೀನಲ್ಲ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ, ಹಸಿರು ಮೆಣಸಿಕಾಯಿ, ಅದು ಕಾಳು ಒಗ್ಗರಣೆಗೆ. ಇವಾಗ ನೋಡಿ ನಾವು ಖಾರ ರುಬ್ಲಿಕ್ಕೆ ಇಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಒಂದು ಹಾಕೊಳ್ಳಿ. ಯಾಕಂದರೆ ನಾನಿಲ್ಲಿ ಹುಣಸೆಹಣ್ಣು ಹಾಕೋದ್ರಿಂದ ಒಂದು ದಪ್ಪ ಟೊಮೊಟೊ ಹಾಕಿದ್ದೀನಿ. ಮತ್ತು ಒಂದು ಉಂಡೆ ಬೆಳ್ಳುಳ್ಳಿ ಮತ್ತು ಒಂದು 4 ಒಣಮೆಣ್ಸಿಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಹಾಕೋಣ. ಇಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಫ್ರೈ ಮಾಡೋದ್ರಿಂದ ನಿಜವಾಗ್ಲೂ ಅದೊಂದು ಟೇಸ್ಟ್ ಕೊಡುತ್ತೆ ಹುರುಳಿಕಾಳು ಸಾಂಬಾರಿಗೆ. ನೋಡಿ ಇವಾಗ ಫ್ರೈ ಮಾಡಿದ್ದಾಗಿದೆ. ಇವಾಗ ಅದನ್ನು ನಾನು ಮಿಕ್ಸಿಗೆ ಹಾಕತ್ತಿದ್ದೀನಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಇಷ್ಟನ್ನು ಹಾಕೋಬಿಟ್ಟು ರುಬ್ಕೊಬರೋಣ. ಸ್ವಲ್ಪ ಹುಣಸೆಹಣ್ಣು ಹಾಕೋಣ, ಒಂದು ಸ್ವಲ್ಪ ಹುಣಸೆಹಣ್ಣು, ಯಾಕಂದರೆ ಬಸ್ ಸಾಂಬಾರಿಗೆಲ್ಲ ಹುಳಿ ಬಿಟ್ರೇ ತುಂಬ ಟೇಸ್ಟು. ಮತ್ತು ಇಲ್ಲಿ ನೋಡಿ ಮೇಯ್ನ್ ಅಂತ ಅಂದರೆ ಇದು ಸ್ವಲ್ಪ ಒಂದು ಸೌಟು ಇಲ್ಲಿ ಕಾಳು ಹಾಕ್ತಾಯಿದ್ದೀನಿ, ಬೆಂದಿರೋ ಕಾಳು, ಮತ್ತು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ, ಅಂದರೆ ಧನಿಯಾ ಪೌಡ್ರು, ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಹಾಕಿದರೆ ಸಾಕು. ನೋಡಿ ಇವಾಗ ನೀರು ಹಾಕೋಬಿಟ್ಟು ರುಬ್ಕೊಬರೋಣ ನಾವೀಗ.
ಇಲ್ಲಿ ನಾನಿದು ಮಾಡ್ತಿರೋದು ಬಸ್ಸಾರು, ಇದೇ ಥರ ಉಪ್ಸಾರು ಕೂಡ ಮಾಡ್ತಾರೆ.
ಇಷ್ಟು ನಾನು ಇಲ್ಲಿರೋ ನೀರೆಲ್ಲ ಸೋರ್ಸ್ಕೊತಿದ್ದೀನಿ. ನೋಡಿ ಕಾಳು ಬೇರೆ ನೀರು ಬೇರೆ ಮಾಡಬೇಕು. ಕಾಳನ್ನ ತೆಗೆದು ಒಗ್ಗರಣೆಗೆ ಹಾಕಬೇಕು ಪಲ್ಯಗೆ. ಈ ರಸ ಬಸ್ಬಿಟ್ಟು ಇದನ್ನ ಸಾಂಬಾರು ಮಾಡ್ಕೋಬೇಕು. ಅದಕ್ಕೆ ಈ ಹುರುಳಿಕಾಳಲ್ಲಿರೋ ನೀರೆಲ್ಲ ಸೋರ್ಸ್ಕೊತಿದ್ದೀನಿ. ಚೆನ್ನಾಗಿ ಸೋರ್ಸ್ಕೊಬಿಟ್ಟು ನೋಡಿ ಈಗ ಕಾಳು ಬೇರೆ ಮಾಡಿದ್ದೀನಿ. ಫಸ್ಟೇ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನ ನೀರು ತೆಗೆದ್ನಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಮಿಕ್ಸಿ ಜಾರಲ್ಲೂ ಸ್ವಲ್ಪ ಖಾರ ಇರುತ್ತಲ್ಲ ಅದನ್ನು ನೀರು ಹಾಕೋಬಿಟ್ಟು ಮಿಕ್ಸ್ ಮಾಡಿ ನೋಡಿ ಇವಾಗ ಸಾಂಬಾರು ಒಳಗಡೆನೆ ಹಾಕತ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ, ತುರಿದಿಟ್ಕೊಂಡಿದ್ನಲ್ಲ ಕಾಯಿ ತುರಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ ಇವಾಗ ಫಸ್ಟ್ ನಾನಿಲ್ಲಿ ಕಾಳನ್ನ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಕಾಳನ್ನ ಒಗ್ಗರಣೆ ಮಾಡಲಿಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕೊಳ್ಳಿ, ಸಾಸಿವೆ ಹಾಕೊಳ್ಳಿ, ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಅದ್ರ ಜೊತೆಗೆ ನಾನಿಲ್ಲಿ ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು 2 ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಒಣಮೆಣ್ಸಿಕಾಯಿ ಅಷ್ಟೇ, ನಾನೊಂದು 2-3 ಉಪಯೋಗಿಸಿದ್ದೀನಿ ಅಷ್ಟೇ ಇಲ್ಲಿ. ನೆಕ್ಸ್ಟು ಸ್ವಲ್ಪ ಕಾಯಿ ತುರಿನೂ ಹಾಕೋಣ. ನೋಡಿ ಕಾಯಿ ತುರಿ ನಾವು ಎಲ್ಲದಕ್ಕೂ ಮೇಲೆ ಉದುರಿಸೋದ್ಕಿಂತ ಒಗ್ಗರಣೆಲಿ ಹಾಕಿದರೆ ಕಾಯಿ ತುರಿ ಎಣ್ಣೆ ಬಿಟ್ಕೊಂಡು ಈ ಜಿಡ್ಡಿನ ಅಂಶ ಚೆನ್ನಾಗಿ ಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ಪಲ್ಯಗಳಿಗಾಗಲಿ ಮೇಲೆ ಹಾಕೋದಿಲ್ಲ ಕಾಯಿ ತುರಿನ, ಒಗ್ಗರಣೆಗೆ ಹಾಕ್ಬಿಡ್ತೀನಿ. ನೋಡಿ, ಈ ಥರ ಈರುಳ್ಳಿ ಜೊತೆಗೆ ಒಗ್ಗರಣೆಗೆ ಹಾಕಿ ಫ್ರೈ ಮಾಡೋದ್ರಿಂದ ಉಪ್ಪಿನಕಾಯಲ್ಲಿರೋ ಜಿಡ್ಡಿನ ಅಂಶ ಚೆನ್ನಾಗಿ ಬಿಡುತ್ತೆ ನಮಗೆ ಎಣ್ಣೆ ಒಳಗಡೆ. ನೋಡಿ, ನೆಕ್ಸ್ಟು ನಾನಿಲ್ಲಿ ಬೇಯಿಸಿಟ್ಕೊಂಡಿರೋ ಕಾಳನ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಒಂದು 5 ನಿಮಿಷ ಫ್ರೈ ಮಾಡಬೇಕು. ನೆಕ್ಸ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ 5 ನಿಮಿಷ ಫ್ರೈ ಮಾಡೋಣ. ನೋಡಿ, ಈ ಥರ ತಳ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಕೈ ಆಡಿಸ್ತಿದ್ದೀನಿ. ಆಮೇಲೆ ನೀವು ಉಪ್ಪು ಅಷ್ಟೇ, ನಾನು ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ. ಇಲ್ಲೂ ಅಷ್ಟೇ ನೀವು ರುಚಿ ನೋಡಿಬಿಟ್ಟು ಸಪ್ಪೆ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಆಗಿದೆ ಇದು. ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿಟ್ಟಿದ್ರೆ ಮುಗಿಯುತ್ತೆ. ಇವಾಗ ಬನ್ನಿ, ನೆಕ್ಸ್ಟು ಸಾಂಬಾರು ಒಗ್ಗರಣೆ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲನೇದಾಗಿ ನಾನಿಲ್ಲೊಂದು ಕುಕ್ಕರ್ ಇಟ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ನೆಕ್ಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ನಾವು ಯಾವುದೇ ಬಸ್ಸಾರಿಗಾಗಲಿ ಜೀರಿಗೆ, ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಕರ್ಬೇವಿನ ಸೊಪ್ಪು. ನೋಡಿ, ನಾನಿಲ್ಲಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಕ್ಕೇನು ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಈರುಳ್ಳಿನೂ ಹಾಕ್ತೀನಿ ಒಗ್ಗರಣೆಗೆ. ನೋಡಿ, ಇವಾಗ ಒಂದು 2 ನಿಮಿಷ ಇದು ಫ್ರೈ ಆಗಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದು ಅರ್ಧ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಸಾಂಬಾರು, ಖಾರ ಮತ್ತು ಕಾಳಿನ ರಸ, ಸ್ವಲ್ಪ ಕಾಯಿ ತುರಿ ಹಾಕಿದ್ದೆ, ಇದನ್ನು ಒಗ್ಗರಣೆಗೆ ಹಾಕೋಣ. ಒಗ್ಗರಣೆಗೆ ಹಾಕಿ ಒಂದು 10 ನಿಮಿಷ ಮಂದ ಉದಿಲಿ ಚೆನ್ನಾಗಿ ಕುದಿಸ್ಬೇಕು. ಸಾಂಬಾರನ್ನ ನಮ್ಮ ತಾಯಿಯಿಂದ ಮಾಡೋದು ಕಲಿತೆ. ನಮ್ಮ ಅಜ್ಜಿಯವರೆಲ್ಲ ಇದೇ ಥರ ಸಾಂಬಾರು ಮಾಡ್ತಾಯಿದ್ರು, ಹುರುಳಿಕಾಳು ಸಾಂಬಾರು. ನೀವು ನಂಬಿ ಬಿಡಿ, 3 ದಿನ ಇಟ್ಕೊಂಡು ತಿಂತಾಯಿದ್ರು. ಸಾಂಬಾರು ಅಷ್ಟು ಟೇಸ್ಟ್ ಇರುತ್ತೆ ಇದು. ಇದು ಮಾರನೇ ದಿನ ತಿನ್ನೋಕ್ಕೆ ನನಗಂತೂ ಸೊಪ್ಪಿನ ಬಸ್ಸಾರು, ಹುರುಳಿಕಾಳು ಬಸ್ಸಾರು ಅಂದರೆ ತುಂಬ ಇಷ್ಟ. ನೋಡಿ, ಇವಾಗ ಕುದ್ದಿದೆ. ನೊರೆ ನೊರೆ ಎಲ್ಲ ಹೋಗಬೇಕು. ನೊರೆ ನೊರೆ ಎಲ್ಲ ಹೋದರೆ ಸಾಂಬಾರು ಕುದ್ದಿದೆ ಅಂತ ಹೇಳ್ಬಿಟ್ಟು ಅರ್ಥ. ನೀವು ಉಪ್ಪು ಅಷ್ಟೇ ನೋಡಿಬಿಟ್ಟು ಈ ಟೈಮಲ್ಲಿ ಹಾಕೊಳ್ಳಿ. ಸಪ್ಪೆ ಆಗಿದ್ದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿದೆ. ನಾನು ಇದ್ರ ಜೊತೆ ಮುದ್ದೆ ಮಾಡಿದ್ದೀನಿ. ಬನ್ನಿ ನೋಡಿ, ಇವಾಗ ಮುದ್ದೆ ಆಗಿದೆ. ಮುದ್ದೆ ಆದಮೇಲೆ ಸ್ವಲ್ಪ ಅನ್ನ ಮತ್ತು ಸ್ವಲ್ಪ ಸಾಂಬಾರು ಎಲ್ಲ ಹಾಕಿ ಇಟ್ಟು ರೆಡಿ ಮಾಡ್ತಿದ್ದೀನಿ. ನಿಜವಾಗ್ಲೂ ಹುರುಳಿಕಾಳು ಸಾಂಬಾರು ಮುದ್ದೆ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಕಾಳು ಅಷ್ಟೇ ನಂಚ್ಕೊಂಡು ತಿನ್ನೋಕ್ಕೆ ತುಂಬ ಟೇಸ್ಟು. ಇದ್ರ ಜೊತೆ ತುಪ್ಪ ಇರಬೇಕು, ಸಖತ್ತು ಟೇಸ್ಟು ಮತ್ತು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಮಾಡ್ತಿರೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ ಎಲ್ಲರಿಗೂ, ಒಳ್ಳೆಯದಾಗಲಿ.